R B D developers ಇಂದ ಮಿಸ್ಟರ್ ಜಲೀಲ್ ಮತ್ತು ಟಿಪ್ಟಾಪ್ ಬಶೀರ್ ಅವರು ವೇದಿಕೆಗೆ ಬರಬೇಕು, ದಯಮಾಡಿ ಬನ್ನಿ. ವೇದಿಕೆ ಮೇಲೆ ಬರಬೇಕು. ಪುರವಂಕರ ಡೆವಲಪರ್ಸ್ ಮಿಸ್ಟರ್ ಅಜಿತ್ ಸಿಂಗ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ವರಹ ರೂಪಂ ವರಹ ರೂಪಂ ಸ್ಪಾನ್ಸರ್ ಕಡೆಯಿಂದ ದಯಮಾಡಿ ಅವರ ರೆಪ್ರೆಸೆಂಟೇಟಿವ್ ವೇದಿಕೆ ಮೇಲೆ ಬರಬೇಕು. ಆದಷ್ಟು ಬೇಗ ಬನ್ನಿ, ಸಮಯದ ಅಭಾವವಿದೆ. ಬಿ ಟೌನ್ ಮಿಸ್ಟರ್ ಹರಿಪ್ರ ಆ, ಸಾಗರದ ಉದ್ಯಮಿ ಮಿಸ್ಟರ್ ಜಲೀಲ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ಇದಾದ ನಂತರ spray tech coating mister Ramachandra Hegde ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಇದಾದ ನಂತರ ಸರಾಯ ಗ್ರೂಪ್ ಇದಾಗಿದೆ, ಸರಾಯ ಗ್ರೂಪ್, ನಂತರ ಸಾಯಾ ಗ್ರೂಪ್. ಇದಾದ ನಂತರ ಏಸ್ ಕ್ರೇನ್ ಗುಣಶೀಲ್ ಶೆಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು.